ಅಖಂಡ ಕರ್ನಾಟಕ ರೈತ ಸಂಘ ಚಳ್ಳಕೆರೆ ತಾಲೂಕು ಶಾಖೆ ವತಿಯಿಂದ ಬರ ಪರಿಹಾರ ಮತ್ತು ಬೆಳೆ ವಿಮೆ ಒತ್ತಾಯಿಸಿ ಬೃಹತ್ ಚಳುವಳಿ ನಡೆಸಿದರು. ನಗರದ ನೆಹರು ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಬೃಹತ್ ಪ್ರತಿಭಟನೆ ನಡೆಸುವ ಮೂಲಕ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ನಗರದ ಪಾವಗಡ ರಸ್ತೆ ನೀಲಕಂಠೇಶ್ವರ ದೇವಸ್ಥಾನದಿಂದ ತಾಲೂಕು ಕಚೇರಿಗೆ ಮೆರವಣಿಗೆ ನಡೆಸಿದ ಪ್ರತಿಭಟನಾಕಾರರು ತಹಶೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಏನಿದೆ ನಿಮ್ಮಕ್ಕೇನಲ್ಲಪ್ಪ, ನಮ್ಮ ರೈತರ ಅಕ್ಕಿ ಕೊಡ್ತಾರೆ, ನಾವು ತಗೊಂತೀವಿ. ಫಸ್ಟ್ ಸರ್ವ ಬೀದಿ ತೆಗೆದಾಕಿ ರೈತರಿಗೆ ಅಕ್ಕಿ ಕಾರ್ಡ್ ಕೂಡ ಕ್ರಮ ಮಾಡ್ಕೊಡ್ರಿ ಫಸ್ಟ್. ಇಲ್ಲಿ ಇದೇನ ಆದ್ರೆ ಹೆಣ್ಣು ಮಕ್ಕಳು ಬಂದು ಇಲ್ಲಿ ಕುತ್ಕೊಂತಾರೆ ನೋಡಿ, ಹೇಳಿ ಏನು ಏನ್ ನಿಮ್ ದುಡ್ಡು ಕೇಳ್ತಾ ಅಂತ ತಿಳ್ಕೊಂಡ್ಬಿಟ್ಟಿದ್ರಲ್ಲ ಅಂತ ಯಾಕೆ ನೋಡಿ. ಈ ರೀತಿ ಮಾಡೋದಾದ್ರೆ ಉಗ್ರ ಹೋರಾಟಕ್ಕೆ ನೀವೇ ಹೊಣೆ ಮಾಡ್ತೀರಿ ನೀವು. ನಮ್ದು ಇಲ್ಲ. ಈ ಕೆಲಸ ಯಾರು ಮಾಡ್ಬೇಕು? ಗ್ರಾಮದ ವಿ ಎ ಆರ್ I ಅವರ ಒಡಗೂಡಿ ಯಾರು ಸಾಗುವಳಿ ಮಾಡಿದ್ರೆ ಅವರ ಪತ್ರವನ್ನ ಬರೆದು ಇವ್ರಿಗೆ ವರದಿ ಕೊಡ್ರಿ. ಈ ಬುಗುರುಕಂ ಸಮಿತಿಯಲ್ಲಿ ಪಾಸ್ ಮಾಡಿ ರೈತರು ಅನ್ನ ಬೆಳೀಲಿಕ್ಕೆ ಅನುವು ಮಾಡಿಕೊಳ್ಳಿ. ಇದರ ಸೇವೆ. ನಿಮ್ಗೇನೋ ಸಂಬಳ ತಗೊಂಡು ನೆಮ್ಮದಿ ಇದ್ರಪ್ಪ, ನಮ್ ಕಷ್ಟ ಕೇಳೋರು ಆ ಹಣ ತಗೊಂಡು ನೀವು ನೆಮ್ಮದಿ ಇರಕ್ ಹೋಗ್ಬೇಡ್ರಿ. ನಮ್ ಸೇವೆ ಮಾಡಕ್ಕೆ ಇಟ್ಕೊಂಡಿರೋದು ಚೇರು ನಮ್ಮವೇ, ಟೇಬಲ್ ನಮ್ದೇ, ಈ ಬಿಲ್ಡಿಂಗ್ ನಮ್ದೇ. ಆದ್ರಿಂದ ನಿಮ್ದೇ ಯಾಕ್ರಿ ಇದು ಪ್ರತಿಷ್ಠೆ ಕೊಡ್ರಿ, ನಮ್ಮ ರೈತರು ಮುಂದುವರಿಲಿ. ಪಿ ಎಂ ಕಿಸಾನ್ ಹಿಂದೆ ಎಲ್ಲಾ ಸಾಗುವಳಿದಾರಿಗೆ ಕೊಡ್ತಾ ಇದ್ರು, ಈಗ ಕುಟುಂಬಕ್ಕೆ ಒಬ್ಬರಿಗೆ ಕೊಡ್ಬೇಕಂತ ತೀರ್ಮಾನ ಮಾಡಿದ್ದಾರೆ. ಯಾಕ್ರಿ ನಮ್ ದುಡ್ಡು ನಮಗೆ ಕೊಡ್ರಿ? ಯಾಕೆ ಅವ್ರು ಸಾಗುವಳಿದಾರಲ್ಲೇನು? ಅವ್ರು ಸಾಗುವಳಿದಾರಲ್ಲ. ಹಿಂದೆ ಏನು ಸಾಗುವಳಿ ಮಾಡುವಂತ ರೈತರು ಇದ್ರು ಅವರೆಲ್ಲರಿಗೂ ಪಿ ಎಂ ಕಿಸಾನ್ ಹಾಕ್ಬೇಕಂಬುದೇ ನಮ್ದು ಒತ್ತಾಸೆ. ಇದೇನಾದ್ರೂ ನೀವು ಮಾಡಲಿಲ್ಲ ಅಂತ ಮುಂದೆ ಸಂದರ್ಭದಲ್ಲಿ ನಾವು ಅಹೋರಾತ್ರಿ ಚಳುವಳಿಗೆ ಕರ್ಕೊಂಡು ಬರ್ತಾ ಇದೀವಿ. ನಾವು ರೇಷನ್ ಕಾರ್ಡ್ ಇವತ್ತು ಎಷ್ಟೋ ರೈತರು ರೇಷನ್ ಕಾರ್ಡ್ ಅರ್ಜಿ ಹಾಕಕ್ಕೆ ಕಾಯ್ತಾ ಇದ್ದಾರೆ. ಎರಡು ದಿನ ಬಿಟ್ಬಿಡೋದು, ಸರ್ವ ಬಿ ಪಿ ಎಲ್ ಕೇಳೋದು, ಎರಡು ದಿನ ಬಿಟ್ಬಿಡೋದು, ಸರ್ವ ಬಿ ಪಿ ಎಲ್. ಇಲಾಖೆ ನಿವೃತ್ತಿ ಅಧಿಕಾರಿಗಳು ಇವರು ನಮ್ಗೆ ಆಗಲೇ ಸಂಘಟನೆ ಮಾಡಿ ಸನ್ನಿಹಿತರಾಗಿದ್ದಾರೆ. ಇವತ್ತು ಅವ್ರಿಗೆ ವಯಸ್ಸಾಗಿದ್ರು ಕೂಡ ಶಕ್ತಿ ಇದೆ. ಅವರು ಇಡೀ ತಾಲೂಕು ಹೋರಾಟ ಮಾಡಕ್ಕೆ ರೆಡಿ ಇದ್ದಾರೆ ಬಂಧುಗಳೇ. ಅವರ ಫಲವಾಗಿ ಇವತ್ತು ನಾವು ಈ ಜನ ಸೇರಿದ್ದೀವಿ. ನಾವು ಇನ್ನು ಜನ ಬಹಳ ಇದ್ದಾರೆ ನಮ್ಗೆ, ಇನ್ನು ಬಹಳ ಜನ ಇದ್ದಾರೆ. ಈಗ ಒಂದು ಬಿತ್ತಿಗೆ ಕಾಲ ಕಳೆ ಕೇಳುವಂತ ರೈತರು ಇವತ್ತು ಪ್ರಧಾನ ಪರಿಸ್ಥಿತಿ ಬಂದಿಬಿಟ್ಟಿದೆ ನಮ್ಗೆ. ಅದಕ್ಕಾಗಿ ಹೊಲದಲ್ಲಿ ತುಂಬಾ ಇದೆ ಗಂಗಮ್ಮ ನಾನು ಕಾಲೇಜಲ್ಲಿ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ಈ ಉದ್ದೇಶ ಯಾಕೆ ನಾವು ಈ ಚಳವಳಿ ಮಾಡಬೇಕಾಗಿದೆ? ಹಲವು ಸರಿ ನಾವು ತಾಲೂಕು ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದೇವೆ. ಎಂಟು.
ವಿವಿಧ ಬೇಡಿಕೆ ಇಟ್ಟು ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಾವು ಕಳೆದ ಬಾರಿ ಇನ್ಸೂರೆನ್ಸ್ ಹಣ ಪಡೀಲಿಕ್ಕೆ ನಮ್ಮ ಚಳ್ಳಕೆರೆ ತಾಲೂಕಿನ ಎಲ್ಲ ರೈತ ಬಾಂಧವರ ಹೋರಾಟದ ಫಲವಾಗಿ ನಾವು ಇನ್ಸೂರೆನ್ಸ್ ಹಣ ಕೊಡ್ತಿರೋ ಸತ್ಯ ಇದು. ಅದರ ಹಿನ್ನೆಲೆ ಪರಪರಿ ಬೇಡಿಕೆ ಎಷ್ಟು ಜನರಿಗೆ ಮಾತ್ರ ಬಂದಿದೆ? ಯಾಕೆ ಕೊಟ್ಟಿಲ್ಲಪ್ಪ ಇದು? ಏನ್ ನಿಮ್ಮ ಹಣ ಅಲ್ಲಪ್ಪ ಇದು? ನಿಮ್ ದುಡ್ಡು ಕೊಡ್ಬೇಡ್ರಿ ಬಂಧುಗಳೇ, ನಮ್ ದುಡ್ಡು ನಮಗೆ ಕೊಡಪ್ಪ. ನಾವು ಪ್ರಕೃತಿ ವಿಕೋಪದಡಿಯಲ್ಲಿ ಕೇಳ್ತಾ ಇರ್ತಕ್ಕಂಥದ್ದು ಅದು ಸಾರ್ವಜನಿಕ ಹಣ ಅದು. ಆ ಹಣ ನಮಗೆ ಕೊಡ್ರಿ. ಏನು ಗ್ರಾಮದಲ್ಲಿ ಹತ್ತು ಹತ್ತು ಜನ ಕೊಟ್ಬಿಟ್ಟು ಬರಪರ ಕೊಟ್ಬಿಡೋದು ಅಂತ ಘೋಷಣೆ ಮಾಡ್ಬಿಡು, ಮುಗಿದ್ಬಿಡು, ಆಯ್ತು. ಕಳೆದ ಬಾರಿ ಬರಪರಿ ಇವತ್ತು ಯಾರ್ಯಾರು ಸಸ್ಪೆಂಡ್ ಆಗಿದ್ದಾರೆ, ಯಾರು ಕೋರ್ಟ್ ಇದ್ದಾರೆ, ಎಲ್ಲ ಎಲ್ಲಿ ಏನು ಹೋಗಿದೆ? ಆ ಹಣ ಯಾರ್ದು? ಅದು ನಿಮ್ದ. ನಮ್ ದುಡ್ಡು ಎತ್ಕೊಂಡು ಲೂಟಿ ಮಾಡಿರ್ಕೊಂಡ್ರಿ ಅದು ಅಂತ ಹಣ ನಮ್ ದುಡ್ಡು, ಆ ದುಡ್ಡು ಹಾಕ್ಬೇಕಾಗಿತ್ತು.
ತಾಲೂಕು ಅಧ್ಯಕ್ಷ ಚಿಕ್ಕಣ್ಣ ಮಾತನಾಡಿ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ರೈತರು ಬರಗಾಲದ ಬವಣೆಯಲ್ಲಿ ಇದ್ದು ಬೆಳೆ ಇಲ್ಲದೆ ಕಂಗಾಲಾಗಿದ್ದಾರೆ. ರೈತರು ಹಗಲು ಹಿರುಳು ದುಡಿದು ನಾಡ ಜನರು ಬದುಕಲೆಂದು ದವಸ ಧಾನ್ಯ ಬೆಳೆಯುವ ರೈತರು ಸಾಲ ಮಾಡಿ ಮಕ್ಕಳನ್ನ ಶಾಲಾ ಕಾಲೇಜುಗಳಿಗೆ ಕಳಿಸಲು ಚಿಂತಿಸುವ ಸ್ಥಿತಿಯಲ್ಲಿದ್ದಾರೆ. ಮಧ್ಯ ಕರ್ನಾಟಕದ ಬಯಲುಸೀಮೆ ಪ್ರದೇಶಗಳಿಗೆ ನೀರುಣಿಸುವ ಮಹತ್ವದ ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿ ಇತ್ತ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯದಿಂದ ಐದು ಸಾವಿರದ ಮುನ್ನೂರು ಕೋಟಿ ಹಣ ನೀಡುವ ಸುಳ್ಳು ಭರವಸೆ ನೀಡಿದ್ದು ಇದು ಸರಿಯೇ? ಇದನ್ನ ಎಚ್ಚರಿಸಲು ಏಳಿ ಎದ್ದೇಳಿ ರೈತ ಬಾಂಧವರೇ, ಆಳುವ ಸರ್ಕಾರವನ್ನ ಪ್ರತಿಭಟಿಸುವ ಮೂಲಕ ಎಚ್ಚರಿಸೋಣ ಎಂದು ಆಕ್ರೋಶ ಹೊರಹಾಕಿದ್ರು. ಪ್ರಮುಖ ಹಕ್ಕು ಒತ್ತಾಯಗಳು: ಬರ ಪರಿಹಾರವನ್ನು ಎಲ್ಲ ರೈತರ ಖಾತೆಗೆ ಜಮೆ ಮಾಡಬೇಕು. ಬೆಳೆ ಸಮೀಕ್ಷೆಯ ತಪ್ಪು ವರದಿಯಿಂದ ಅನ್ಯಾಯಕ್ಕೆ ಒಳಗಾಗಿರುವ ಬೆಳೆ ವಿಮೆಯಿಂದ ವಂಚಿತರಾಗಿರುವ ರೈತರಿಗೆ ಬೆಳೆ ವಿಮೆ ನೀಡಬೇಕು. ಸಿದ್ದೇಶ್ವರನ ದುರ್ಗ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಎಲ್ಲ ಹಳ್ಳಿಗಳ ರೈತರಿಗೆ ಬೆಳೆ ಸಮೀಕ್ಷೆ ಅವೈಜ್ಞಾನಿಕ ಕಾರಣದಿಂದ ಎಕರೆಗೆ ಎರಡು ಸಾವಿರದ ನೂರು ರು ನೀಡಿದ್ದು ಪುನಃ ಪರಿಶೀಲಿಸಿ ನ್ಯಾಯ ನೀಡಬೇಕು. ಬಗರ್ ಹುಕುಂ ಯೋಜನೆಯಲ್ಲಿ ಅಕ್ರಮ ಸಕ್ರಮದಲ್ಲಿ ಉಳುಮೆ ಮಾಡುವ ಎಲ್ಲ ರೈತರಿಗೆ ಸಾಗುವಳಿ ಪತ್ರ ನೀಡಬೇಕು. ಹಿಂದೆ ಅಕ್ರಮ ಸಕ್ರಮದಡಿಯಲ್ಲಿ ಸಾಗುವಳಿ ಪತ್ರ ಪಡೆದು ಸಕ್ರಮಗೊಂಡಿರುವ ಎಲ್ಲ ರೈತರಿಗೆ ಜಮೀನು ದುರಸ್ತಿ ಮಾಡಿ ಹದ್ದುಬಸ್ತು ಮಾಡಬೇಕು. ಹಿಂದೆ ವಿದ್ಯುತ್ ಸರಬರಾಜಿಗೆ ಇಪ್ಪತ್ತೈದು ಸಾವಿರ ರು ಹಣ ನೀಡಿ ಟಿಸಿ ಇತರೆ ಸಲಕರಣೆ ನೀಡಿ ವಿದ್ಯುತ್ ನೀಡುತ್ತಿದ್ದರೂ ಅದನ್ನ ಮುಂದುವರಿಸಬೇಕು. ಕೇಂದ್ರ ಸರ್ಕಾರ ನೀಡುವ ಪಿಎಂ ಕಿಸಾನ್ ಯೋಜನೆಯನ್ನು ಕುಟುಂಬದಲ್ಲಿ ಪಡಿತರ ಚೀಟಿಗೆ ಒಬ್ಬರಂತೆ ಪಿಎಂ ಕಿಸಾನ್ ನೀಡಬೇಕೆಂದು ಸರ್ವ ಕಾರ್ಯ ನಡೆಯುತ್ತಿದೆ. ಇದನ್ನ ರದ್ದು ಮಾಡಿ ಎಲ್ಲ ಸಾಗುವಳಿದಾರರಿಗೆ ಯಥಾಸ್ಥಿತಿ ಮಂಜೂರು ಕೊಡಬೇಕು. ಪಡಿತರ ಚೀಟಿಗೆ ಅರ್ಜಿ ಹಾಕಲು ಕಾಲಾವಕಾಶ ನೀಡಬೇಕು. ತಿದ್ದುಪಡಿಗೂ ಅವಕಾಶ ನೀಡಬೇಕು. ಹೆಸರು ಸೇರ್ಪಡೆಗೂ ಅವಕಾಶ ನೀಡಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇದೇ ಸಂದರ್ಭದಲ್ಲಿ ಶಾಂತಣ್ಣ, ಜಂಪಣ್ಣ, ಪ್ರಕಾಶ್, ಹನುಮಂತರಾಯ್, ನವೀನ್ ಗೌಡ, ಪರಮೇಶ್ವರಪ್ಪ, ಅಣ್ಣಪ್ಪ, ಆಲೂ ರಾಮೇಶ್ವರ, ರಾಜಣ್ಣ, ಶಿವಣ್ಣ, ಚನ್ನಕೇಶವ ಇತರ ಮಹಿಳಾ ರೈತರು ಭಾಗವಹಿಸಿದ್ರು.
ತನಕ ನಾವು ಎದ್ದೋಗೋದು ಬೇಡ, ದಯಮಾಡಿ. ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಇದು ಪರಶುರಾಂಪುರ.